ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು, ಸಂಕ್ರಾಂತಿ ಹಬ್ಬದ vlog, part two vlog. So ನಿನ್ನೆ ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿನಿ ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಅಡುಗೆಗಳನ್ನ ಮಾಡೀವಿ, ನಮ್ಮ ಸಂಕ್ರಾಂತಿ ಹಬ್ಬದ ತಯಾರಿ ಯಾವ ರೀತಿಯಾಗಿತ್ತು ಅಂತೇಳಿ.
ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ಏನಿರ್ಬೋದು ಅಂತ ಗೆಸ್ ಮಾಡಿ.
ಹ್ಞೂ ಸೊ ಈಗ ಎಲ್ಲರೂ ಹೊರಗೆ ಹೋಗಕ್ಕಂತಂದು ರೆಡಿ ಆಗಿವಿ. ನಾನು ಒಬ್ಬಾಕಿನ ರೆಡಿ ಆಗಿರಲಿಲ್ಲ. ಸೊ ಹಸ್ಬೆಂಡ್ ಮತ್ತು ತಮ್ಮ ಅರ್ವಿನ್ ಮೂರು ಮಂದಿ ಆಲ್ರೆಡಿ ರೆಡಿಯಾಗಿ ಹಸ್ಬೆಂಡ್ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಬರಕ್ಕೆ ಅಂತೇಳಿ ಹೋಗ್ಯಾರ. ಸೊ ಯಾವ ಪ್ಲೇಸಿಗೆ ಹೊಂಟೇವಿ ಏನು ಅಂತಂದು ಈ ಬ್ಲಾಗ್ನಾಗ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ಸೊ ಬ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಂಕ್ರಾಂತಿ ಹಬ್ಬದ ಔಟ್ಫಿಟ್ ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರ್ಬೋದು, ವೈಟ್ ಕಲರ್ ಕುರ್ತಿನ ವೇರ್ ಮಾಡೀನಿ. Orange colour and yellow colour dupatta ಬರ್ತೈತಿ ಇದಕ್ಕೆ. ಚೆನ್ನಾಗೈತಿ ಒಂದು ರೀತಿ. ಸೊ ನಾನು ಬರ್ಡೇಗೆ ತೊಗೊಂಡಿರೋವಂಥದ್ದು ನೋಡ್ರಿ ಇದು. ಹೋದ ವರ್ಷ ಎಲ್ಲ ಅದಕ್ಕೂ ಲಾಸ್ಟ್ ಇಯರ್ ತೊಗೊಂಡಿದ್ದು ಅಂತಂದು ಅನ್ಕೊತೀನಿ ಮೇ ಬಿ. ಸೊ ಅವಾಗ ವೇರ್ ಮಾಡ್ದಕ್ಕೆ ಮತ್ತೆ ಯಾವಾಗೂ ವೇರ್ ಮಾಡಿರಲಿಲ್ಲ. ಸೊ ಈ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ವೇರ್ ಮಾಡಿ ನೋಡ್ರಿ ಈ ಔಟ್ಫಿಟ್ನ. ಸೊ ಸ್ಟ್ರೇಟ್ ಪ್ಯಾಂಟ್ ಬರ್ತೈತಿ, ತ್ರೀ ಫೋರ್ತ್ ಸ್ಲೀವ್ ಬರ್ತೈತಿ and round neck, embroidery work ಬರ್ತೈತಿ. ಫುಲ್ಲು ಟಾಪ್ ಫುಲ್ಲು ಬುಟ್ಟ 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 ಎಂಬ್ರಾಯ್ಡರಿ ವರ್ಕ್ ಬರ್ತೈತಿ. ಮೇಲ್ ಬಂದು ಒಂಥರ ಕ್ರಶ್ ವೇಲ್ ಐತಿ ನೋಡ್ರಿ, ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ಸೊ ಲುಕ್ ಮಾತ್ರ ಮಸ್ತಾಗೈತೆ ಅಂತಂದು ಹೇಳ್ಬೋದು. ಸೊ ಹೆಂಗೆ ಕಾಣಕಂತೀನಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರೀ ಈಗ ಹೋಗುಣಂತ. ಹಸ್ಬೆಂಡು ತಮ್ಮನ ಮತ್ತು ಅಲ್ಲಿನ ಡ್ರಾಪ್ ಮಾಡಿಬಿಟ್ಟು ಬರಕ್ಕೆ ಹೋಗ್ಯಾರಲ್ಲ, ಸೊ ನೆಕ್ಸ್ಟು ನಮ್ಮನ್ನ ಬಂದು ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣಂತ. ನಾವು ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ ಅಂತಂದು ಶೇರ್ ಮಾಡ್ಕೊತೀನಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ನೋಡ್ತಿರುವಂಥ ಎಲ್ಲ ವ್ಯೂವರ್ಸ್ಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಈ ಸಂಕ್ರಾಂತಿ ಹಬ್ಬದ ವ್ಲಾಗ್ ಅಂತೂ ಹಬ್ಬ ಎಲ್ಲ ಮುಗಿದು ಸುಮಾರು ಒಂದು ಹತ್ರ ಹತ್ರ ಒಂದು ವಾರ ಹಿಂಗೆ ರೀಚ್ ಆಗ್ಬೋದು ನಿಮ್ಗೆ. ನನ್ನ ವ್ಲಾಗ್ ಆಲ್ಮೋಸ್ಟ್ ಸ್ವಲ್ಪ ಲೇಟಾಗನ ರೀಚ್ ಆಗ್ತಾವ ಅಂತಂದು ಹೇಳ್ಬೋದು. ಈಗ ಹಾಕ್ಕೊಂಡು ನಾವು ನೆಕ್ಲೆಸ್, ಸೊ
ಇದನ್ನ ಹಾಕೊಳ್ಳ, ನಿಂಗೆ ಮಸ್ತ್ ಕಾಣ್ತೈತಿ.
ಬೇಡ, ಈಗ ಇದನ್ನ ಹಾಕ್ಕೊಂಡಿನಿ ಸಾಕು. ಎಲ್ಲಿ ತಗೊಂಡ್ರಿ?
ಇದು ನಿಂಗೆ
ಸೊ ಈ ನೆಕ್ಲೆಸ್ ಹಾಕ್ಕೋಬೇಕಂತ ನೋಡ್ರಿ.
ಮಸ್ತ್ ಸು ಅಟಾಕಿಗೆ ಅತ್ತ ತತ್ತ ತೆಗೆದ್ರ.
ಬೇಡ, ಹಾಕ್ಕೊಂಡು ಇಡು, ನೀ ಹಾಕ್ಕೊಂತೀನಿ ಅಲ್ಲೇ. ಈ ಡ್ರೆಸ್ ಮಸ್ತ್ ಚೆನ್ನಾಗಲ್ಲ ಇದು.
ಹ್ಞೂ
ಟ್ರೆಡಿಷ್ನಲ್ ಆಗಿ ರೆಡಿ ಆದಾಗ ಅಷ್ಟ ನೆಕ್ಲೆಸ್ ಚೆನ್ನಾಗಿ ಕಾಣುತ್ತೆ.
ಇದು ಚಲೋ ಕಾಣಿಸಂಗಿಲ್ಲ.
ಹ್ಞೂ ಇಡು ಹೋಗು.
ಇದು ಒಂದ ಸಾಕು ನಂಗೆ ಈ ಡ್ರೆಸ್ ಮೇಲೆ.
ಹ್ಞೂ ಸೊ ಈ ಕುರ್ತಿಗೆ ಈ ಸಿಂಪಲ್ ನೆಕ್ಲೆಸ್ನ ವೇರ್ ಮಾಡೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ತುಂಬಾ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ಒಂದು ಏನಿಲ್ಲ ಅಂದರೂ ಒಂದು ಏಳೆಂಟು ವರ್ಷ ಆಗೈತೇನೋ ಅನ್ಕೊತೀನಿ. ಸೊ ಭಾಳ ವರ್ಷ ಆಯಿತು ತೊಗೊಂಡು. ವಾಟ್ಸಪ್ ಒಳಗೆ ಆನ್ಲೈನ್ ಒಳಗೆ ತೊಗೊಂಡಿದ್ದು. ನಮ್ಮ ಫ್ರೆಂಡ್ ಅವರನ್ನು ಜ್ಯುವೆಲ್ರಿ ಅದು ಸೇಲ್ ಮಾಡ್ತಿದ್ರು. ಸೊ ಅವ್ರ ಹತ್ರ ತೊಗೊಂಡಿದ್ದು ನೋಡಿರಿ. ಟೋಟಲ್ ತ್ರೀ ಜ್ಯುವೆಲ್ರೀಸ್ ಏನೋ ತೊಗೊಂಡಿದ್ದೆ ಅವಾಗ. ಸೊ ನಮ್ಮ ತಂಗಿಗೆ ಒಂದು ಜೊತೆ ಆ್ಯಂಡ್ ನನಗೆ ಎರಡು ಜೊತೆ ಅಂತೇಳಿ. ಸೊ ಅವಾಗ ತೊಗೊಂಡಕ್ಕೆ ಮತ್ತೆ ಯಾವುದೂ ಈ ಥರದ ಜ್ಯುವೆಲ್ರೀಸ್ ತೊಗೊಂಡೇ ಇಲ್ಲ. ನೆಕ್ಸ್ಟ್ ಮತ್ತೆ ತೊಗೋಬೇಕು. ಹೊಳಮಳ ಅವ ಅವ ರಿಪೀಟ್ ಆಗ್ಯಾವು. ಇದಂತೂ ಭಾಳ ಚೆನ್ನಾಗಿ ಬಂದೈತೆ ಅಂತಂದು ಹೇಳ್ಬೋದು ನೋಡಿರಿ. ಏಳು ಎಂಟು ವರ್ಷ ಆದ್ರೆ ನೋಡಿರಿ, ಏನು ಹಾ ಏನೇನೂ ಆಗಿಲ್ಲ, ಚೆನ್ನಾಗೈತಿ. ಸೊ ಒಂದೊಂದು ಟೈಮ್ ಅನಿಸ್ತೈತಿ, ಯಾವ ಗೋಲ್ಡು ಬೇಡ ಏನೂ ಬೇಡ, ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ರಿನ ತೊಗೊಂಡ್ರಾಯ್ತು ಅಂತೇಳಿ ಅನಿಸ್ತೈತಿ. ಗೋಲ್ಡಿಗೆಲ್ಲ ಲಕ್ಷ ಲಕ್ಷ ಎಲ್ಲ ಇನ್ವೆಸ್ಟ್ ಮಾಡಬೇಕು ದುಡ್ಡನ್ನ. ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ರು ನಾವೇನೋ ಇನ್ನೇನು ದಿನ ಏನು ಹಾಕ್ಕೊಳಂಗಿಲ್ಲ. ಹಿಂಗೆ ಎಲ್ಲರ ಹಬ್ಬ ಹುಣ್ಣಿಮೆ ಹಿಂಗೆ ಫೆಸ್ಟಿವಲ್ಲು ಫಂಕ್ಷನ್ ಈ ಟೈಮ್ನಾಗ ಅಷ್ಟೆಲ್ಲ ಹಾಕ್ಕೊಳೋದು. ಸೊ ಅವಾಗ ಯಾವಾಗಾರ ಒಮ್ಮೊಮ್ಮೆ ಹಾಕ್ಕೊಳಕ್ಕೆ ಯಾಕೆ ಅಷ್ಟು ಲಕ್ಷ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು ಅಂಥೇಳಿ ಒಮ್ಮೆ ಮನಸ್ಸೈತಿ ನೋಡ್ರಿ. ನನಗೆ ಹೆಚ್ಚು ಹೇಳಬೇಕು ಅಂತಂದ್ರೆ ಗೋಲ್ಡ್ ಮ್ಯಾಗ ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಇಲ್ಲ. ಹಿಂಗೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಮ್ಯಾಗ ನನಗೆ ಇಂಟ್ರೆಸ್ಟ್ ಜಾಸ್ತಿ. ಯಾಕಂದ್ರೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಆದ್ರೆ ನಾವು ಎಷ್ಟು ಜ್ಯುವೆಲ್ರಿ ಬೇಕು ಅಷ್ಟು ನಾವು ಬೈ ಮಾಡ್ಬೋದು. ಅದು ಗೋಲ್ಡ್ ಆದ್ರೆ ಒಂದು ಜೊತೆ ತೊಗೊಳಕ ಎಷ್ಟು ಕಷ್ಟಪಟ್ಟು ತೊಗೊತೀವಿ. ಸೊ ಅದು ಒಂದೇ ಜೊತೆನ ಎಷ್ಟು ಯಾವುದೋ ಫಂಕ್ಷನ್ ಬರಲಿ, ಯಾವುದೋ ಹಬ್ಬ ಬರಲಿ, ಅವನ್ನ ಅವನ್ನ ರಿಪೀಟ್ ರಿಪೀಟ್ ಹಾಕೋಬೇಕು. ಸೊ ಬೋರ್ ಅನ್ನಿಸ್ತೈತಿ. ಹಾಗಾಗಿ ನಂಗೆ ಗೋಲ್ಡ್ ಅಷ್ಟು ಇಷ್ಟ ಆಗಂಗಿಲ್ಲ, ಆರ್ಟಿಫಿಷಿಯಲ್ ಅಷ್ಟು ಇಷ್ಟ ಆಗುತ್ತೆ ನೋಡ್ರಿ.
ಈಗ ವಿಶ್ ಮಾಡೋಣ ಮಮ್ಮಿ.
ಹಾಂ, ವಿಶ್ ಮಾಡು. ನಾನಂತೂ ವಿಶ್ ಮಾಡೀನಿ ಆಗಲೇ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹ್ಞೂ ಹಾಂ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ. ಸೊ ಎಸ್ ನೋಡ್ರಿ, ಹಸ್ಬೆಂಡ್ ಈಗ ಬಂದರು. ತಮ್ಮನ್ನ ಮತ್ತು ಅರುಣ ಡ್ರಾಪ್ ಮಾಡಿ ಬರ್ರಿ ಈಗ ಹೋಗೋಣಂತ. ಸಿಕ್ಕಾಪಟ್ಟೆ ಟೈಮ್ ಆಗೈತಿ, ಮೂರು ಹತ್ತು ಆಗೈತಿ.
ಮಮ್ಮಿ ಪಪ್
ಫುಲ್ ರಶ್ ಇದೆ, ಫುಲ್.
ಫುಲ್ ರಶ್ ಐತಿ ಅಲ್ಲ, ಟೈಮ್ ಎಷ್ಟು ಗಂಟೆ ಆದರೂ?
ಹ್ಞೂ, ಯಾಕಂದ್ರೆ ಓ ಓ ಅಲ್ಲಿ ಕೊನೆ ವರ್ಷ ಹೋಗಿದ್ದೀವಲ್ಲ, ಅಷ್ಟು ಅದಕ್ಕಿಂತ ಫುಲ್ ಅದ.
ಹಾಂ ಹ್ಞೂ
ಇಲ್ಲೇ ಇಲ್ಲೇ ಫ್ರಂಟ್ ಒಬ್ರು ಅಂತಾರೆ, ಇಲ್ಲೇ ಡೌನಲ್ಲಿ ಆರ್ಚ್ ಐತಲ್ಲ, ಆರ್ಚ್ ಕೆಳಗೆ ಊಟ ಕೊಡ್ತಾರೆ.
ಯಬ್ಬಾ. ಹಾಂ ಹ್ಞೂ ನಾವು ಹೋಗೋದ್ಲೆ ಜನ ಮತ್ತೆ ಸ್ವಲ್ಪ ಕಮ್ಮಿ ಆಗಿರ್ತಾರೆ ಬಾ.
ಕಮ್ಮಿ ಆಗಿಲ್ಲ, ಇನ್ನೂ ಹೆಚ್ಚಾಗತ್ತೆ.
ಹ್ಞೂ ಟೈಮ್ ಇಷ್ಟ ಆದ್ರು ನೋಡ್ರಿ, ನಾವ ಲೇಟ್ ಅಂದ್ಕೊಂಡು ನಮ್ಗಿಂತ ಲೇಟಾಗಿ ಬರೋರು ಅದಾರ ನೋಡ್ರಿ.
ಹ್ಞೂ,
ಗಾಡಿ ತಿರ್ಗಿಸ್.
ಮಮ್ಮಿ ಕರಿ.
ಹಾಂ ಹೌದಲ್ಲ, ಮನೆ ಐತೆ ಅಲ್ಲೇ.
ಯಾರ ಕಡೆ ಇಲ್ಲೇ ಊಟ ಕುಂತಾರ ನೋಡ್, ಹೌದನೆ? ಜಾಗ ಎಲ್ಲಿ ಮ್ಯಾಲೆ ಇಲ್ಲ ಅಂತೇಳಿ ಯಾ ಕಾರ್ ಗಾಡಿ ಒಳಗೆ ಮ್ಯಾಲೆ.
ಆ ಮನೆಯವ್ರು ಇರ್ಬೇಕು ಅವರು.
ಹಾ, ಮನೆ ಇರಲ್ಲ.
ಹ್ಮ್ ಇಲ್ಲಿಂದನ ಸ್ಟಾರ್ಟ್ ಆಗೈತಲ್ಲ ರಶ್.
ಹೌದನ್ನ? ಇಲ್ಲಿ ಕುಂತಾರ ನೋಡು ಊಟ.
ಹಾಂ ಪ್ಲೇಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಎಲ್ಲಿ ಬಂದೀವಿ ಅಂತ
ಆ
ನೋಡಿ, ರೂಟ್ ಆಕಿನ ತೋರಿಸಿರ್ಲಿಲ್ಲ.
ಕಣಬರ್ಗಿ
ಕನಬರ್ಗಿ.
ಕನ್ನಬರಿಗೆ.
ಸೊ ಸಂಕ್ರಾಂತಿ ಹಬ್ಬದ ಸೆಲೆಬ್ರೇಷನ್ಗೆ ಕನಬರ್ಗಿ ಬಂದಿ ನೋಡ್ರಿ.
ಶಂಕರಲಿಂಗೇಶ್ವರ ಗುಡಿ. ಶಂಕರಲಿಂಗೇಶ್ವರ, ಸಿದ್ದೇಶ್ವರ.
ಸಿಕ್ಕಾಪಟ್ಟೆ ರಶ್ ಐತಿ. ಸಿದ್ದೇಶ್ವರ ಟೆಂಪಲ್ಲಿಗೆ ಬಂದೀವಿ. ಸೊ ಇಲ್ಲಂತೂ ಸುಮಾರು ಸಲ ಬಂದೀವಿ ನಾವಂತೂ. ಸೊ ಬೆಳಗಾವಿ ಸಿಟಿ ಹತ್ರ ಐತೆ ಅಂತೇಳಿ ಇಲ್ಲೇ ಬಂದ್ರತಂತ ಬಂದೀವಿ.
ಫಸ್ಟ್ ಟೈಮ್ ಎದಕ್ ಬಂದಿದ್ವಿ ಗೊತ್ತು ಮಮ್ಮಿ?
ಹ್ಞೂ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್.
ಫಸ್ಟ್ ಟೈಮ್ ಎದಕ್ ಬಂದಿದ್ವಿ? ಅಲ್ಲ, ನಿನ್ನ ಬರ್ತಡೇ.
ಹ್ಞೂ ಹೌದಾ?
ಹಾಂ, ಚಿಕ್ಕಮ್ಮ ಬಂದಿದ್ಲು.
ಹ್ಮ್
ಅವಾಗಲ್ಲ,
ಅವಾಗ ಬಂದಿವಿ,
ಅವಾಗ
ಆ್ಯನಿವರ್ಸರಿಗನ ಬಂದೀವಿ.
ಅವಾಗ ಒಮ್ಮೆ ಬಂದಿವಿ.
ಅವಾಗ
ನೈಟ್ ಬಂದಿದ್ವಿಯಲ್ಲ, ನೈಟ್.
ಅದ ನೈಟ್ ನಿನ್ ಬರ್ತಡೇ ಬಂದಿದ್ವಿ.
ಹಾಂ, ಸೊ ಈಗ ಕನಬರ್ಗಿಗೆ ಬಂದೀವಿ. ಸಿಕ್ಕಾಪಟ್ಟೆ ರಶ್ ಐತೆ ನೋಡ್ರಿ. ಇಲ್ಲಿಂದನ ಈಗ ಎಂಟ್ರೆನ್ಸು. ಸೊ ಬರ್ರಿ, ಇಲ್ಲಿಂದ ಭಾಳ ದೂರ ಐತೆ
ಯಾರು ಇರಾಕಿಲ್ಲ ಮಮ್ಮಿ.
ಇಲ್ಲಿ ಇಲ್ಲಿ ಭಾಳ ದೂರ.
ರೋಡಿಂದ ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು ನೋಡ್ರಿ. ಬರ್ರಿ ಹೋಗುಣಂತ. ಇಷ್ಟು ಹತ್ತತ್ಲೆ ಏನೈತೆ ಸಾಕಾತಂತ. ಸೊ ಇಲ್ಲಿ ಒನ್ ಟೈಮು ನಾವು ಹಿಂಗೆ ಮೆಟ್ಲು ಹತ್ಕೊಂಡು ಹೋಗಿರ್ಲಿಲ್ಲ ಕನಬರ್ಗಿಗೆ.
ಈಗ ಮಾಡ್ಯಾರಲ್ಲ ಇವನ್ನ.
ಈಗ ಮಾಡ್ಯಾರ ನೀವು? ಮೊದಲು ಮಾಡಿದ್ದಿಲ್ಲ.
ನಾವು ನೋಡಿಲ್ಲ ಮತ್ತೆ ಇದನ್ನ.
ಸೊ ನೋಡ್ರಿ, ಅಲ್ಲಲ್ಲ ಅಲ್ಲಲ್ಲೇ ಕುಂತಾರ.
ದೊಡ್ಡ ಫಾಸ್ಟ್ ಹೋಗ್ತೀರಿ.
ಸೊ ನೋಡ್ತಾ ಇರ್ಬೋದು. ಮತ್ತು ಟೈಮ್ ಆಗೈತಿ, ಬಡ ಬಡ ಬರ್ಬೇಕು.
ಇತ್ತಾಗ ಕರ್ಯಾಕ ಬಂದನ, ಇತ್ತ ಕರ್ಸುನವನ.
ಹಾಂ, ಮ್ಯಾಗ ಫುಲ್ ಆಗೈತೆನ?
ಹ್ಮ್ ಅಲ್ಲಿ ಕುಂತಾನ,
ಎಲ್ಲಿ
ಕಲ್ ಮ್ಯಾಗ ಕುಂತಾನ ಬಾ.
ಮತ್ತೆ ಎಲ್ಲಿ ಕುಂದ್ರು ನಾವು?
ಇಲ್ಲೇ ಕುಂತಾರ ಮಮ್ಮಿ.
ಹ್ಞೂ, ಮತ್ತು ಅಲ್ಲಲ್ಲೇ ಕುಂತು ಕುಂತಾರ. ಮತ್ತು ಇದ ಸ್ಪೆಷಲ್ ಸಂಕ್ರಾಂತಿ ಹಬ್ಬದ ಇಲ್ಲಿ. ನೋಡ್ರಿ, ಅಲ್ಲಿ ಕಾಣಕತೈತಿ ನೋಡ್ರಿ ಸಿದ್ದೇಶ್ವರ ಟೆಂಪಲ್. ಅಲ್ಲಿ ಕಾಣಕಂದೈತಿ ನೋಡ್ರಿ ಸಿದ್ದೇಶ್ವರ ಟೆಂಪಲ್.
ಆ ಕಡೆ ಹೋಗೋಣ, ಇಲ್ಲೇ ಕುಂದ್ರನ.
ಹ್ಞೂ
ಓಕೆ.
ಫುಲ್ ಆಗೈತಿ ಮಮ್ಮಿ, ಪೂರಾ ಫುಲ್ ಆಗೈತ್ಲೆ ಮಮ್ಮಿ ಇಲ್ಲಿ.
ಹ್ಞೂ ಮತ್ತೆ ಎಲ್ಲಿ ಬೇಕು ಅಲ್ಲೇ ಕುಂತಾರ ಇಲ್ಲಿ ನಡಿ. ಸೊ ನೋಡ್ರಿ, ಕನ್ಬರ್ಗಿ ಫುಲ್ ಆಗೈತಿ. ಒಟ್ಟು ಎಲ್ಲಿ ಬೇಕಲ್ಲಿ ಕುಂತ ಊಟ ಮಾಡಕಂತಾರ. ನಾವು ಪ್ಲೇಸ್ ಹುಡ್ಕಕಂತೀವಿ ಎಲ್ಲಿ ಕುಂದ್ರದು ಅಂಥೇಳಿ.
ಫಸ್ಟ್ ಟೈಮ್ ನಾ ಗುಡ್ಡದ ಮೇಲೆ ಹತ್ತಾಕತ್ತೇನೆ.
ಓ, ಹತ್ತೇ ಇಲ್ಲೇನು ನಡಿ.
ಹತ್ತೀನಿ.
ಎಲ್ಲಿ ಈಗ ನಿಂತಿನಲ್ಲ.
ಇಲ್ಲಿ ಇಲ್ಲಿ ಮಾಮ.
ಹ್ಮ್
ಸೊ ಇಲ್ಲೇ ಕುಂತ್ರಾತು ಅಂಥೇಳಿ ಇಲ್ಲೇ ಹಸಕಂತ ನೋಡ್ರಿ.
ಅಲ್ಲಿ ಅಲ್ಲಿ.
ನೈಸ್ ಇಲ್ಲ ನೆಲ ಎಲ್ಲ ಹುಲ್ಲು ಗಿಲ್ಲು ಎಲ್ಲ ಬೆಳೆದೈತಿ.
ಇಲ್ಲಿ ಮಾಮ ತಾಟಿ ತಾಟಿ ಇಲ್ಲಿ ನೋಡ್ ಹಾಕ್ ಪಲ್ಯ.
ಹಾಂ, ಪಲ್ಯ ಇನ್ನಟ್ಟು ಹಾಕು.
ಹ್ಮ್ ನೋಡ್ರಿ, ಈಗ ಅನ್ವಿತನ ಎಲ್ಲರಿಗೂ ನೀಡಾಕಂತಾಳೆ ಈಗ ಊಟಕ್ಕೆ.
ಒಂದು ರೊಟ್ಟಿ ತಾ.
ಅದನ್ನ ಮಾಡ್ತಂತ ಅದನ್ನ.
ಒಂದ ತಾ, ಒಂದ.
ಇಲ್ಲಿ ಹಾಕು. ಬೇಡ ಹೋಳ್ಗಿ
ಹ್ಞೂ ಹ್ಞೂ ಸಂಡಿಗೆ ಹಾಕು.
ನಾ ಹೋಳ್ಗಿ ತಿನ್ನಂಗಿಲ್ಲ.
ಹೋಳ್ಗೆ ಹಾಕ್ತೀನಲ್ಲ.
ನಾ ಹೋಳ್ಗಿ ಬ್ಯಾಡ, ಭಾಳ ಸ್ವೀಟ್ ಆಗೈತಿ.
ತುಪ್ಪ ತಂದಿಲ್ಲ.
ಹ್ಞೂ ಹ್ಞೂ ಇಡು. ಓಕೆ.
ಏ, ಚಪಾತಿ ಭಾಳ ಆಗ್ಯಾವ ನಿಮ್ಗೆ.
ಸೊ ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಸಂಕ್ರಾಂತಿ ಹಬ್ಬದ ಊಟ ಪ್ಲೇಟ್ ರೆಡಿ ಆಯಿತು. ಸೊ ಈಗ ಮಸ್ತ್ ಬ್ಯಾಟಿಂಗ್ ಮಾಡೋದು ಈಗ. ಎಲ್ಲರೂ ರೆಡಿ ಉಣ್ಣಾಕ?
ಎಸ್, ನಾನ ಬಡ್ಸಿದ್ರಿ.
ಹ್ಞೂ, ನಮ್ಮ ಮನೆ ತನ ಊಟಕ್ಕೆ ಬಡ್ಸ್ಯಾಡ್ರಿ ಈಗ.
ನೀ ಎಲ್ಲ ಏನೇ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ನೀ ಕುಡಿಬೇಡ.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ನಾನ ಫಸ್ಟ್ ವಿಶ್ ಮಾಡಿದ್ ನೋಡ್ರಿ.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಇದು ನೋಡಿ.
ಆ, ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಏನೇನ್ ಮಾಡೈತಿ ಹೇಳು, ಕೇಳೋದನ ಇಲ್ಲ.
ಹ್ಮ್
ಎಲ್ಲಾರು ಒಮ್ಮೆಗೆ ಅನ್ರಿ.
ಹ್ಮ್
One two one two three start.
ಹ್ಮ್
Sankranti ಹಬ್ಬದ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್.
Sankranti ಹಬ್ಬದ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್.
ಅರೆ ಆಗಲಿಲ್ಲ.
ಅವು ಉಣ್ಣೋದ್ರಾಗ ಬಿಜಿ ಅದಾವ. ಇನ್ನೂ ಇನ್ನೂ ಜನ ಬರೋದ್ರಾಗ ಅದ. ಟೈಮ್ ಏಟಾಗೈತಿ? ನಾಲ್ಕು ಆಗೈತಿ. ಹೆಂಗೈತಿ ಅಡಿಗೆ ಹೇಳ್ರಿ.
ಚಲೋ ಇದೆ, ಸೂಪರ್ ಆಗಿದೆ.
ಯಾಕೆ ಹೇಳು? ನಾನು ಇದ್ರಾಗ ಭಾಳ ಹೌದಾ ಪಾಪ?
ಹ್ಮ್ ಅನ್ವಿತಾ ನಮ್ಮ ಮಗಳು ಮಾಡಿದ್ದಾಳ್ರಿ ಅಡಿಗೆ, ಅದಕ್ಕೆ ಟೇಸ್ಟ್ ಭಾಳ ಆಗೈತಿ.
ನಾ ಮಾಡಿಲ್ರಿ, ಅದಕ್ಕ ಇಷ್ಟ ದಿನ ಚಲೋ ಇರ್ಲಿಲ್ಲ. ಮಗಳು ಮಾಡ್ಯ, ಅದಕ್ಕ ಇವತ್ತು ಈ ಸಲ ಚಲೋ ಆಗೈತಿ.
ಹ್ಮ್ ಹ್ಮ್
ಹಂಗೆ ಇಲ್ಲ ಮಮ್ಮಿ. ನೀನು ಮಾಡಿಲ್ಲ ಹೌದಾ?
ಅಕ್ಕ, ನೀ ಚಲೋ ಮಾಡಿದ್ವಿ, ನೀನ್ ಮೇಲೆ ನೇನ.
ಆ ಅನ್ನ ಮಾಡಕ್ ಬರಂಗಿಲ್ಲ.
ಬರೀ ಚಪಾತಿ ಲಟ್ಟಿಸ್ತೀನಿ, ಹೋಳ್ಗಿ ಲಟ್ಟಿಸ್ತೀನಿ.
ಬಜ್ಜಿ ಮಾಡ್ತೀನಿ. ಮಮ್ಮಿ, ನಂಗೆ ಬದ್ನಿಕಾಯಿ ಪಲ್ಯ ಹೇಳ್ಕೊಡ್ತೀನಿ ಸಾಕು.
ಹ್ಮ್.
ಸೊ ಇಲ್ಲಿ ಕಣಬರ್ಗಿ ಒಳಗೆ ಗುಡಿ ಮುಂದೆ ಗಾರ್ಡನ್ ರೀತಿ ಮಾಡ್ಯಾರ. ಅಲ್ಲಂತೂ ಫುಲ್ಲು ಕ್ರೌಡ್ ಆಗೈತಿ ನೋಡ್ರಿ, ಒಂದು ಸ್ವಲ್ಪನೂ ಸ್ಪೇಸ್ ಇಲ್ಲ. ಸೊ ಎಲ್ಲ ಪ್ಲೇಸನ್ನೆಲ್ಲ ಫುಲ್ಫಿಲ್ ಆಗ್ಯಾವ ಅಂತಂದು ಹೇಳ್ಬೋದು. ಅಷ್ಟಂದ್ರೆ ಅಷ್ಟು ಜನ ಬಂದಾರ. ಸಂಕ್ರಾಂತಿ ಹಬ್ಬ ಅಂತಂದ್ರೆ ಹಂಗೆ ಎಲ್ಲರೂ ಬುತ್ತಿ ಮಾಡಿಕೊಂಡು ಹೊರಗಡೆನ ಹೋಗ್ತಾರೆ ಊಟಕ್ಕೆ. ಇದು ಒಂದು ರೀತಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಂದು ಹೇಳ್ಬೋದು. ಸೊ ನೀವು ನೋಡ್ತಿರುವಂಥ ವ್ಯೂವರ್ಸು ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲೆಲ್ಲಿ ಊಟಕ್ಕೆ ಹೊರಗಡೆ ಹೋಗಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ಏನೇನು ಸ್ಪೆಷಲ್ ಮಾಡಿದ್ರಿ ಅಂತೇಳಿ. ಆಲ್ಮೋಸ್ಟ್ ನಾನು ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡೀನಿ ಅಂತಂದು ನೆನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ನನ್ನ ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿಯಾಗಿರುತ್ತೆ ಅಂತಂದು ವ್ಲಾಗ್ ಎಲ್ಲ ಹಾಕಿನಿ, ನೋಡಿಲ್ಲ ಅಂತಂದ್ರೆ ನೋಡಿರಿ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ, ಇದು ನನ್ನ ಫೇವ್ರೆಟ್ ಹಬ್ಬ ಅಂತ ಕೂಡ ಹೇಳ್ಬೋದು. ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಈ ಹಬ್ಬನ ನಾನು. ಮನೆಗೆಲ್ಲ ಬುತ್ತಿ ಮಾಡಿಕೊಂಡು, ಬುತ್ತಿ ಕಟ್ಕೊಂಡು ಹೊರಗೆ ಔಟಿಗೆ ಬಂದು ಫ್ಯಾಮ್ಲಿ ಸಮೇತ ಸೊ ಎಲ್ಲರೂ ಈ ರೀತಿ ಮಸ್ತ್ ಕುಂತು ಉಂಡು ಹೋಗ್ತಾರೆ. ಹೊರಗಡೆ ಊಟ ಉಂಡು ಹೋಗಕ್ಕೆ ಅಂಥೇಳಿನ ಒಂದು ರೀತಿ ಸ್ಪೆಷಲ್ ಹಬ್ಬ ಅಂತಲೇ ಹೇಳ್ಬೋದು ನೋಡ್ರಿ. ಈ ಹಬ್ಬದ ಸ್ಪೆಷಾಲಿಟಿನ ಹಿಂಗೈತಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಅಂತೂ ಇದು ಸ್ಪೆಷಲ್. ವೆರೈಟಿ ವೆರೈಟಿ ವಿಧ ವಿಧವಾದ ಅಡುಗೆಗಳನ್ನ ಮಾಡಿಕೊಂಡು ಹೋಗಿ ಒಟ್ಟು ಫ್ಯಾಮ್ಲಿ ಎಲ್ಲರೂ ಕೂಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಫ್ಯಾಮ್ಲಿ ಸಮೇತ ಹಿಂಗೆ ಹೋಗೋದಿದ್ರೆ ಫ್ಯಾಮ್ಲಿ ಸಮೇತ ಹೋಗ್ತಾರೆ. ಹಿಂಗೆ ಸ್ಕೂಲ್ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಹೊರಗೆ ಬಂದು ಹಿಂಗೆ ಊಟ ಉಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ ಈ ದಿನನ ನೋಡ್ರಿ.
ಇನ್ನೊಂದು ಸ್ವಲ್ಪ ಕೊಡು.
ನೋಡ್ರಿ ಎಲ್ಲಾರ್ದು ಊಟ ಊಟ ಆತು.
ಹ್ಮ್ ಕೊಡುವ.
ಕಬ್ಬು ತಿನ್ನಕಂದ್ರ ಮತ್ತ
ನಿಂದಾತ್ ನೋಡು. ಏನ?
ಅಲ್ಲಿ ಇನ್ನೂ ಊಟಕ್ಕೆ ನೋಡ್ರಿ.
ನಂಗು.
ಹ್ಮ್.
ಅನ್ವಿತ್ ಅಂಕರ್ ಊಟನ ಮಾಡಿಲ್ರಿ.
ಹ್ಮ್ ಅವನು ಊಟ ಮಾಡಿಲ್ಲ.
ಒಂದು ಒಂದ್ ಚಪಾತಿ ತಿಂದಿ ನೋಡ.
ಚಪಾತಿ ಅಷ್ಟ ತಿಂದೆ, ಹೋಳ್ಗೆ ತಿಂದಿಲ್ಲ, ರೊಟ್ಟಿ ತಿಂದಿಲ್ಲ, ಅನ್ನನೂ ಉಂಡಿಲ್ಲಲ್ಲ.
ಒಂದ್ ಚಪಾತಿ ಅಷ್ಟ ಅಷ್ಟ ಅದು ಒಂದ್ ಚಪಾತಿ ಮಮ್ಮಿ, ಒಂದ್ ಚಪಾತಿ. ನಾನು ಹತ್ತು ಚಪಾತಿ ತಿಂದೆ ಲಾಸ್ಟ್.
ಅದು ಒಂದು ಚಪಾತಿ ಅಷ್ಟ ತಿಂದ.
ನೀವು ಕಪ್ ಸುಲ್ದು ಕೊಡ್ಲೇನ? ನೀವು ಕಪ್ ಬೇಕಾ?
ಪಪ್ಪ ಮಾಡ, ಮಾಮ ಬಾಯ್ ಮಾಡ, ಹಾಯ್ ಮಾಡ.
ಹ್ಮ್. ಏನ?
ಇವ್ ಯಾರು ಉಣ್ಣಾಕತ್ತಾರ ನಾನು.
ಏ ಐತಿ, ನಿನಗೆ ಕಪ್ ಸುಲ್ದು ಇಟ್ಟಿನಿ ಐತೆ.
ಪಪ್ಪ ಹಾಯ್ ಮಾಡ್ಬೇಕಾ? ಯಾವಾಗ? ಮಾಮ ಹಾಯ್ ಮಾಡು.
ಅರವಿಂದ್.
ಅದನ್ನ ಹೆಂಗ್ ಗೊತ್ತದು?
ಪಪ್ಪ ನಾನು ನಂಗೆ
ಅಲ್ಲಿ ಇಲ್ಲಿ ಇಲ್ಲಿ ಒಂದನ್ ಕೆಡದಿ ಮತ್ತ.
ಕಾಲ್ ಜಾರ್ತಾವಲ್ಲೇ.
ಚಪ್ಪಲ್ ಬಿಚ್ಚ ನೀನು.
ನೀ ಇಲ್ಲಿ ಇಲ್ಲಿ ಕೂತ್ ಬಿಡಿ. ಹೊಟ್ಟಿನಲ್ಲಿ ಕಾಲ್ ಜಾರ್ತಾವು. ಹ್ಮ್ ಹಂಗೆ.
ಯಾಕೆ ಎಲ್ಲಿ ಬರ್ತೀನಿ ನೀನ್? ಇಲ್ಲೇ ಬರ್ತೀನ.
ಹಂಗ ನಿಂದ್ರ ಮಾವ.
ಆಕಿನ್ ಲಾಸ್ಟಿಗೆ ಕುಂದರ್ಸು, ಕಾಲ್ ಇಡ ಮ್ಯಾಗ.
ಕಾಲ್ ಇಡಬೇ.
ನೀ ಮತ್ ಬಿದ್ದಿಯೋ.
ಹಾ, ಗಟ್ಟಿ ಹಿಡ್ಕೊ.
ಏ ಮತ್ತ ನೀನ್ ಕುಂದ್ರ
ಬಿಡು ಅವ್ನ್ ಚಪ್ಪಲ್ ಬಿಟ್ಟು ಬಿಡು. ಚಪ್ಪಲ್ ಬಿಡ್ರಿ ಎಲ್ಲ.
ನಾನು ಬಿಡ್ಲೆ?
ಹ್ಞೂ, ಎಲ್ಲಾರು ಬಿಟ್ಟು ಬಿಡ್ರಿ. ನೋಡಿ ಚಪ್ಪಲ ಕಾಂತಾವು ಎದ್ರಿಗೆ ನೋಡವನ್.
ಏ ಮತ್ ಬಿದ್ದಿರಿ ಸರಿ, ಅವನಿನ್ನ ಬೀಳಿಲ್ಲ ಅವು.
ಹ್ಮ್
ಹಾಯ್ ಮಾಡಲ್ ವಿವರ್ಸಿಗೆ, ನಾವ್ ಎಲ್ ಕುಂತೀವಿ ಅಂತ ಹೇಳ.
ಎಲ್ಲಿ ಕುಂತೀವಿ ನೀನ?
ನೋಡ್ರಿ, ನಾವ್ ಗುಡ್ಡದ ಮ್ಯಾಗ ಕುಂತೀವಿ,
ಕಲ್ಮ್ಯಾಗ ಕುಂತೇವ್ರಿ.
ಕಲ್ ಬಂಡಿ ಮ್ಯಾಗ ಕುಂತೀವ್ರಿ ಹಂಗ.
ಇಲ್ಲಿ ಎಲ್ಲೈತಲ್ಲ ಗಿಡ, ಈ ಗಿಡದಾಗಿದ್ದ ಹತ್ತಿ ಇ- ಇಲ್ಲಿ ಬಂದ್ ಕುಂತಾನ್ರಿ ಇವ.
ಹ್ಮ್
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 ನೀವು ಎಲ್ಲ ಕಲ್ಮ್ಯಾಗ.
ನೀ ಗಿಡದಾಗಿದ ಹತ್ತಿ ಬಂದ್ ಕುಂತೀನ? ಅವ್ವ ನೋಡಿಲ್ಲ,
ಹಾ ಹೌದು, ಗಿಡ ಹತ್ತೇನ ಗಿಡ.
ನಾವ್ ಇತ್ತಾಗಿದ್ದ ಹತ್ತಿರ ಗಿಡ ಹತ್ತಿ ಬಂದ್ ಕುಂತಾನ ನೋಡ್ರಿ. ಸೊ ಈ ಬ ಕಲ್ ಬಂಡಿ ಮ್ಯಾಗ ಕುಂತ ಒಂದ್ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕಂತೀವಿ.
One two three start. Hi friends.
Hi friends, ಎಲ್ಲರೂ ಒಮ್ಗೆ
Hi friends. Two three start. Happy
happy Makar
happy Makar
Makara
Sankranti
Sankranti guys ಎಲ್ಲರಿಗೂ.
Sankranti guys ಎಲ್ಲರೂ.
ಎಲ್ಲರಿಗೂ.
ಹ್ಮ್
ನಾವು ಬೇಕೇ ಸಪ್ರೇಟ್ ಆಗಿ ಹಾತಾನೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಎಲ್ಲೂ ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಓಕೆ.
ಹ್ಮ್ ಅವ್ನು ಇಳಿದ್ರು ಅವನು ಬಂದ್ ನೋಡು, ಈಗ ಇಳಿಯಕ್ ಬರಲ್ಲ ಅವನ ಕತೆ.
ಎಸ್, ಈಗ ನೋಡ್ರಿ, ನಾನು ಮತ್ತು ಹಸ್ಬೆಂಡ್ ಆ್ಯಂಡ್ ತಮ್ಮ ಎಲ್ಲಿಗೆ ಹೊಂಟಿವಿ ಅಂತ ಅಂದ್ರೆ ಒಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತಂದು ಹೊಂಟಿವಿ. ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿರೋ ಕಡೆ. ಸೊ ತಮ್ಮನ ಈಗ ವಿಡಿಯೋಗ್ರಾಫರ್. ಈ ರೀಲ್ಸ್ನ ನಾನು ಯೂಟ್ಯೂಬ್ ಶಾರ್ಟ್ಸ್ ಒಳಗೆ ಹಾಕಿರ್ತೀನಿ, ಇನ್ಸ್ಟಾಗ್ರಾಮ್ ಒಳಗೂ ಹಾಕಿರ್ತೀನಿ. ಯಾರೆಲ್ಲ ನೋಡಿರಿ ಆಲ್ರೆಡಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿಲ್ಲ ಅಂತಂದ್ರೆ ನೋಡಿ, ಯೂಟ್ಯೂಬ್ ಶಾರ್ಟ್ಸ್ ಒಳಗೆ ಇರ್ತೈತಿ.
ಸೊ ಎಸ್ ಫ್ರೆಂಡ್ಸ್ ನೋಡ್ರಿ, ಟೈಮ್ ಎಷ್ಟಾಗೈತಿ ಈಗ? ಆರು ಗಂಟೆ, ಆರು ಗಂಟೆ ಆರು ಹತ್ತಾಯ್ತು. ಸೊ ಈಗ ಹೊಂಟಿ ನೋಡ್ರಿ, ಎಲ್ಲ ವೀಡಿಯೋ ಫೋಟೋ ಶೂಟ್ ಎಲ್ಲ ಮಾಡಿಕೊಂಡು. ಸೊ ನಾನು ಮತ್ತು ಹಸ್ಬೆಂಡು ಎಲ್ಲ ಫೋ ವಿಡಿಯೋ ಶೂಟ್ ಮಾಡಕ್ಕಂತಿದ್ವಿ. ಸೊ ತಮ್ಮ ವಿಡಿಯೋ ಮಾಡಕತ್ತಿದ್ವಿ, ರೀಲ್ಸ್ ಮಾಡ್ಕೊಳಕತ್ತಿದ್ವಿ. ಸೊ ಆ ಟೈಮ್ನಾಗ ನೋಡ್ರಿ, ನಮ್ಮ ಅರವಿಂದ್ ನಮ್ಮ ನೆನಿಟ್ಬೇಕನ್ನ ಕಿತ್ತಾಕಿತಾನ.
ಈ ಕಡೆ ಈ ಕಡೆ ನಡಿ.
ಅರವಿಂದ್ ಎಲ್ಲ ಹೋಗ್ಯಾನ? ಬಾಲ್ ತೊಗೊಂಬಂದ ಅವನ ಕೈ ಕೊಡ್ಬೇಕಿಲ್ಲ. ಬಾಲ್ ತೊಗೊಂಬಂದು ಎಷ್ಟು ಆಟ ಆಡಿದ್ರಿ ಅವ? ಗಾಡಿ ಬರಾಕತೈತಿ ಅನ್ವಿತಾ, ಕತ್ಲಾತ್. ಏನ್ ಹಿಂಗೆ ಹೋಗೋಣ ಹಿಂಗೆ ಹೋಗೋಣ ಅನ್ವಿತಾ?
ಹಿಂಗ
ಆಟೋ
ಏ ಕೆಳಗ್ ಹೋಗುತ್ತೆ
ಹೋತ್ ಹೋತ್ ಹೋತ್.
ಮತ್ತ ಅದಕ್ಕ ನೋಡಿಲೇ ಇದ್ರ ಹೋಗಿ ಬಿತ್ತು ಹೆಂಗ್ ತೆಗೀತಿದ ಮತ್ತೆ
ಹ್ಮ್ ಹೋತ್ ಬಾಲ್ ತೆಗ್ಯಾಕ ಬರಲ್ಲ. ಆಟ ಆಡೋ ಪ್ಲೇಸ್ ನೋಡವ್ರು ಬಾಲ್ ತಗೊಂಡು. ಹಾ, ಈಗ ಇಷ್ಟೊತ್ತನ ಅಲ್ಲಿ ಆಡಿದ್ರಿಲ್ಲ,
ಗಾರ್ಡನ್ ಎಲ್ಲೈತಿ?
ಗಾರ್ಡನ್ ಅಲ್ಲಿ ಇತ್ತಲ್ಲ. ಇನ್ನು ಮಕ್ಕಳನ್ನ ಗಾರ್ಡನಿಗೆ ಕರ್ಕೊಂಡು ಹೋಗ್ಬೇಕು ನೋಡ್ರಿ.
ನಾ ಬರ್ತೀನಿ ಬರ್ತೀನಿ.
ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ನನಗತ್ತಾರ.
ಅಲ್ಲಿ ಲೇ ಅಷ್ಟು ಹುಡುಗರು.
ಇನ್ನು ಹೊತ್ತುನು ಐತಿ, ಇನ್ನೇನು ಕತ್ಲು ಆಗಿಲ್ಲ. ಇದಾನ ಗಾರ್ಡನ್
ಹ್ಮ್
ಎಲ್ಲಾದ್ರು ಕಾಣವಲ್ರಲ್ಲ. ಸೊ ನೋಡ್ರಿ, ಹಸ್ಬೆಂಡ್ ಮಕ್ಕಳನ್ನ ಗಾರ್ಡನ್ ಒಳಗೆ ಬಿಟ್ಟಾರ ಇಲ್ಲಿ ಆಟ ಆಡಕ್ ಅಂತ ಹೇಳಿ. ಸೊ ನಾನು ತಮ್ಮ ನಡ್ಕೊಂತ ಬಂದ್ವಿ. ಎಲ್ಲದ್ರ ಕಾಣವಲ್ರಲ್ಲ ಅವ್ರು, ಅಲ್ಲದ್ರ. ಹ್ಮ್ ದಡಮ್ಮ ದಡಿಗೆ ಆಡ್ರಿ.
ಮೂರ್ತಿ
<laughs> ಎದ್ದೇಳ ಅರವಿಂದ್.
ನೀ ನೀ ಸರಿ.
ಹಾಂ, ನೀ ಕುಂತಿ ಅಂದ್ರ
ಈಗ ವೇಸ್ಟ್ ಜಾಸ್ತಿ ಈಗ ಅರ್ಧಕ್ಕೆ ಅರ್ಧ ಬರ್ತೀನಿ.
ಯಾವುದು ನೀನ ವೇಟದಿ ಅದ ಅಲ್ಲ.
ಇಲ್ಲ ಮಮ್ಮನಿ ಬಾ ಜೋರ್ಸೆ ಮಾಡಬೇಡ.
ಹಂಗೆ ಹಂಗೆ ಕಾಲು ಹಚ್ಚ, ಅಲ್ಲಿ ಕಾಲು ಹಚ್ಚ. ಹಾಂ, ಹಂಗೆ ಹಂಗೆ ಹಚ್ಚ. ಅಲ್ಲೇ ನೀವಿನ್ನ ಕೆಳಗೆ ಬರೋಕೆ ಬರೋಲ್ಲ ನಿಮ್ಗೆ.
ಯಾಕ
ಅಲ್ಲಿ ನೋಡಲ್ಲ ಅವ. ಕುಂದ್ರಿ ಇಬ್ಬಿಬ್ರು ಕುಂದ್ರಿ. ಹಾಂ, ನಾ ಕುಂದಿರ್ತೀನಿ, ನೀವು ಆಡ್ರಿ. ಸೊ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಮಕ್ಕಳ ಸ್ಕೂಲಲ್ಲೆಲ್ಲ ರಜೆ ಇರುತ್ತೆ. ಸೊ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಿರ್ತಾರೆ ನೋಡಿ ಈ ಡೇನ. ನೋಡ್ರಿ ಎಷ್ಟು ಖುಷಿಲೇ ಆಟ ಆಡಕತ್ತಾರ ಅಂತೇಳಿ. ಏನು ಮಾಡಕತ್ತಿಪ್ಪ? ಓ ಸಣ್ಣ ಜರ್ಕೊಂಡಿ. ಹಾಂ ಹ್ಞೂ ನೋಡ್ರಿ ಇಲ್ಲಿ ಮಾವ ಸೊಸಿ ಎಕ್ಸಸೈಸ್ ಮಾಡಕಂತಾರ.
ಎಕ್ಸರ್ಸೈಸ್ ಮಾಡಕ್ ಬರೀ ಎರಡ ಮೂರ.
ಮೂರ ಅದಾವು ಜಿಮ್ ವರ್ಕೌಟ್ ವರ್ಕೌಟ್ ಮಾಡಕತ್ತಾರ ಅವ್ರು. ಅರುಣ್ ಇಲ್ಲ ಒಂದನ ಅರುಣ್ ಜಾರಬಂಡಿ ಆಡಕತ್ತಿದ್ದ ಅಲ್ಲಿ. ಯಾಕೆ ಸಾಕು ನಾನು ಇದ್ದ ಸಾಕತ್ತು. ಅರುಣ್ ಬರ್ದ ನೋಡಿ ಈಗ ಮಸ್ತ್ ಗಿಮ್ ಅಂತ ಆಡ್ತಾನ ಈಗ. ಹೋಗಪ್ಪ ಅಕ್ಕಗೆ ಸಾಕಂತ. ಹಾಂ ಸರಿ, ಫುಲ್ ಎಕ್ಸ್ಪರ್ಟ್ ಅದ ನಾವ್ ಈಗ ಅದ್ನ ಆಡಕ್ಕೆ ಈಗ. ಸರಿ ಅನ್ವಿತಾ ಬಿದ್ದೀರಿ ಮತ್ತ. ಹ್ಞೂ ಓ ಆಡ.
ಹ್ಮ್
ಮಾಮ
ಹ್ಮ್
ಬಾಸ್ಕೆಟ್ ಬಾಲ್
ಗಟ್ಟಿ ಇದನ್ನ ಗಟ್ಟಿ ಹಿಡ್ಕೊರಿ.
ಬಾಸ್ಕೆಟ್ ಬಾಲ್
ಓಯ್, ಗಟ್ಟಿ ಹಿಡ್ಕೊ ಅರಿವಿನ.
ಬಾಲ್ ಎಲ್ಲ ಐತಾಳ, ಆಡ್ರಿ, ಬಡ ಬಡ ಆಡ್ರಿ, ಹೋಗು ಮನೆಗೆ ಹೊತ್ತಾಗೈತಿ.
ಅರಿವಿನ ಗಟ್ಟಿಗ.
ಗಡ್ಡೆ ಕುಂದ್ರ. ಹ್ಮ್ ಸಾವಕಾಶ್.
ಮಮ್ಮ ಸಾಕು. ವಿಡಿಯೋ ಮಾಡ, ವಿಡಿಯೋ ಮಾಡ ಮಾಮ.
ಹ್ಞೂ, ವಿಡಿಯೋ ವಿಡಿಯೋ ಹಾಂ, ವಿಡಿಯೋ ಮಾಡಕತ್ತೀನಿ.
ಹೊಡ್ಸು ನೋಡ ಇಲ್ರಿ.
ನಾ ನಡ್ಕೊಂತ ಬರ್ತಾನ. ಇಲ್ಲ, ಈ ಬ್ಯಾಗ್ ಇಟ್ಕೊಂತೀನಿ ನಿಂದ್ರ.
ಹ್ಞೂ, ಏ ನೋಡಲ್ರಿ.
ಮಾಮ ಮಾಮ ಗಾಡಿ ಓಡಿಸ್ಕೊಂಡ್
ಹಾ, ನೀನ್ ನಡ್ಕೊಂತ ಬಾ.
ಹ್ಞೂ,
ಬಂದ್ ಮಾಡು. ಹ್ಮ್ ನೀನು ನಿನ್ ಹತ್ತು
ಆಗದ ಬಿಟ್ಟ ಅರ್ವಿನಾಗ ಅಲ್ಲ ಅರ್ವಿನ.
ಹತ್ತು ಒಂದ್ ರೂಪಾಯಿಗೆ ಎರಡು.
ಒಂದ್ ರೂಪಾಯಿ ಒಂದ್ ಗಣಿಕೆ ಹತ್ತ,
ಮೊದಲ ರೂಪಾಯಿಗೆ ಹತ್ತು ಕೊಟ್ರ, ಆ ನಂತರ ರೂಪಾಯಿಗೆ ಒಂದಾಗ್ಯಾವು.
ಒಂದ್ ರೂಪಾಯಿಗೆ ಹತ್ತು. ಹಾ,
ಅರ್ಧ ಹತ್ತು ರೂಪಾಯಿ, ಹತ್ತು ರೂಪಾಯಿ ಕೊಟ್ಟು.
ಹೋಗಿ ಬಂದೆ ಅರ್ವಿನ.
ಮಮ್ಮಿ ನೋಡಿರ ನೋಡಿರಿ ಒನ್ ಟೂ ತ್ರೀ ಚಾಕ್ಲೇಟ್ ಕೊಟ್ರ.
ಹ್ಞೂ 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 ಹ್ಞೂ
ಮತ್ತು ಆಟೋ ಅಂಕಲ್ ಕೆಲ.
ಹ್ಞೂ ಅಲ್ಲಿವರೆಗೂ ಹೋಗಿದ್ದಿ ಎಳ್ಳು ಬೆಲ್ಲ ಹಂಚಕ?
ಹ್ಮ್
ಎಲ್ಲರೂ ಏನಂದ್ರು?
ಏನಿಲ್ಲ.
ಸೊ ಈಗ ಬಂದು ನೋಡ್ರಿ ಅನ್ವಿತಾ, ಎಲ್ಲ ಅವ್ರ ಫ್ರೆಂಡ್ಸ್ಗೆ ಅವ್ರೆಲ್ಲರಿಗೂ ಎಳ್ಳು ಬೆಲ್ಲ ಬೀರ್ ಬಂದಾಳ.
ಎಳ್ಳು ಬೆಲ್ಲ ತಿಂದು ನಿನ್ ಫ್ರೆಂಡ್ಸಿಗೂ ಕೊಟ್ಟು ಬಂದು.
ನನ್ನ ವಾಯ್ಸ್ನು ನೋಡ್ರಿ, ನನ್ನ ವಾಯ್ಸ್ ಹೆಂಗ್ ಚೇಂಜ್ ಆಗೈತಿ.
ಹ್ಮ್
ಹಾಂ, ನನ್ನ ಫ್ರೆಂಡ್ಸ್ಗೆ ಯಾರು ಕೊಟ್ಟು ಬಂದೇವ?
ನಿನ್ ತಿಂದು ಚೆನ್ನಾಗಿ ಮಮ್ಮಿ.
ಹ್ಞೂ ಹಾಂ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅರ್ವೀನ್. ಹ್ಞೂ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋನು.
ಹಾಂ, ಇಡಿ.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋನು.
ನಮ್ಮ ವ್ಯೂವರ್ಸ್ಗೂ ಕೊಡ್ರಿ ಹಂಗ. ಆದ್ರೆಲ್ಲ ಸಂಕ್ರಾಂತಿ ಹಬ್ಬ ಮುಗೋದಿಂದ ನಿಮ್ಗೆ Vlog ಬರ್ತೈತಿ.
ಬೆಲ್ಲ ತಿಂದು ಒಳ್ಳೆ. ಹ್ಮ್
ಹಾಂ
ಹ್ಮ್
Take sweet, talk sweet, be sweet.
ಹ್ಞೂ
ತಿಳುಗುಳ ಗೋಳ್ಗೊಳ ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ ಹಂಗಿರೋದು.
ಮೂರು ಭಾಷೆ ಒಳಗೆ ಹೇಳಿ ನೋಡ್ರಿ, ಕನ್ನಡ, ಇಂಗ್ಲೀಷ್, ಮರಾಠಿ.
ತಗೋರಿ ಫ್ರೆಂಡ್ಸ್,
ಹ್ಞೂ
ಹ್ಮ್ ಚೆನ್ನಾಗಿರೋಣ.
ಎಳ್ಳು ಬೆಲ್ಲ ತಿಂದು ಚೆನ್ನಾಗಿ ಮಾತಾಡಿ.
ಹ್ಞೂ ನೋಡ್ರಿ ನಮ್ಮ ಅರವಿನ ಹೆಂಗೆ ಹೇಳಿದ.
ಅದು ತಗೊಳ್ಳಿ ಫ್ರೆಂಡ್ಸ್. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಮ್
ಹ್ಞೂ
ತಿಳ್ಗುಳ್ಗ್ಯಾ ಗೋಳ್ ಗೋಳ. Take sweet, talk sweet, be sweet. ಮತ್ತೇನು?
ಹ್ಞೂ ಒಂದು ಯಾವ್ದಾರು ಒಂದು ಹೇಳವ, ಯಾವ್ದಾರು ಒಂದ್ರಾಗ ಹೇಳ.
ತಿಳುಗುಳ್ಗೊಳ ಗೋಳ್ಗೊಳ. Take sweet, talk sweet, big sweet.
ನಂಗೆ ಕನ್ನಡ ನೆನಪಾಗಂಗಿಲ್ಲ ಮಮ್ಮಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋನು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹ್ಞೂ ಹಾಂ, bye.
Take sweet, talk sweet, big sweet.
ಹ್ಞೂ
ಹ್ಮ್
ಎಳ್ಳು ಎಳ್ಳು ಬೆಲ್ಲ ತಿಂದು ಚೆನ್ನಾಗಿ ಮಾತಾಡೋಣ.
ಹ್ಮ್ ಹ್ಮ್ ಮಾತಾಡು.
ಹ್ಞೂ
ನಿಂದರ ಹ್ಮ್ ಏನದ?
ಹ್ಞೂ
ತಿಳುಗುಳ್ಗ್ಯಾ ಗೋಲ್ ತಿಳುಗುಳ್ಗ್ಯಾ ಗೋಲ್.
ಸೊ ನೋಡ್ತಿರುವಂಥ ಎಲ್ಲ ವ್ಯೂವರ್ಸ್ಗೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಸೇಮ್ ಟು you ಅಣ್ಣ.
ಹ್ಮ್ ಹ್ಮ್ ಸೇಮ್ ಟೈಮ್.
ಬಟ್ ಈ ಹಬ್ಬ ಮುಗುದಿಂದ ಈ ವ್ಲಾಗ್ ನಿಮ್ಗೆ ರೀಚ್ ಆಗಿರ್ತೈತಿ. ಹಾಂ
ಲಾಲಿಪಾಪ್ ಈಗ ತಿನ್ನು. ಬ್ಯಾಡ ಬಸ್
ಬಾಯ್ ಕೊಡ್ತೀನಿ ಬಾ.
ಹಾಂ, ಅವಾಗ
ಟೈಮ್ ಪಾಸ್ ಆಕೈತಿ.
ಮಾಮಂಗ
ಹಾಂ ಕೊಡ್ರಿ.
ತಿಲ್ಯ ಗೋಲ್
ಹ್ಮ್
ತಿಲ್ಯ ಗೋಲ್. Take sweet, talk sweet, be sweet.
ಎಳ್ಳು ಬೆಲ್ಲ ತಗೊಂಡು
ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ಲ ಹಂಗಿರು.
ಹ್ಮ್
ಒಳ್ಳೆ ಮಾತಾ.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಸಂಕ್ರಾಂತಿ ಹಬ್ಬ ಯಾವ ರೀತಿಯಾಗಿತ್ತು ಅಂತೇಳಿ. ಸೊ ಈ ರೀತಿ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ.
ತ್ರೀ ಫೋರ್ ಫೈವ್.
ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಈಗ ಯಾಕೆ ತಿಂದೀನಿ ಚಾಕ್ಲೇಟ್?
ಅಡುಗೆ ಎಲ್ಲ ಐತಿ. ಸೊ ಈಗ ಊಟ ಮಾಡಬೇಕು. ಲೈಟಾಗಿ ಸಿಂಪಲಾಗಿ ಮಾಡ್ಕೊತೀವಿ.
ತ್ರೀ
ಅಡುಗೆ ಅಂತೂ ಐತಲ್ಲ, ಸೊ ಊಟ ಮಾಡಿ ಮಲ್ಕೊತೀವಿ.
ಈ ಚಾಕ್ಲೇಟ್ ವಾಪಸ್ ಕೊಡು, ನಾ ಎಷ್ಟು ಬೇಗ
ಓಕೆ ಫ್ರೆಂಡ್ಸ್, I hope ಈ Vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡೇನಿ.
ಅದು ಬೇಡ, ಇದನ್ನು ತಗೋ.
ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ Vlog ಸಿಗ್ತೀನಿ.
ನಂಗೆ ಇದು ಕೊಡು, ಗ್ರೀನ್ ಕಲರ್.
ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್. ನೋಡ್ರಿ, ಈಗಷ್ಟೇ ಒಂದು ಒಂದು ಐದಾರು ದಿನನ ಒಂದು ಏಳು ದಿನನ ಆಗಿತ್ತು, ಒಂದು ವಾರ ಏನೋ ಆಗಿತ್ತು ನೋಡ್ರಿ, ವಾಯ್ಸ್ ಕರೆಕ್ಟಾಗಿತ್ತು.
ಕೊಟ್ಟಿದ್ದಾರೆ.
ಸೊ ಮತ್ತೆ ನನ್ನ ವಾಯ್ಸ್ ಚೇಂಜ್ ಆಗೈತಿ, ಧ್ವನಿ ಹೊಡೀತು. ಮಕ್ಕಳ ಸಲುವಾಗಿ ಇವ್ರ ಜೊತೆ ಇವರು ಕೊಡೋ ಕಿರಿಕಿರಿಗೆ ಜೊತೆ ಒದ್ರಾಡಿ ನನ್ನ ವಾಯ್ಸ್ ಎಲ್ಲ ಹೋಯ್ತು.
ಅಯ್ಯೋ ಅಯ್ಯೋ, ಮಮ್ಮಿ ನೋಡಿ, ಚೆಲ್ಲಿಲ್ಲ ಅವನ್ನೆಲ್ಲ.
ಹ್ಞೂ ಚೆಲ್ಲಿದ್ಲು ಹಿಂಗ ನೋಡ್ರಿ. ಸೊ ಓಕೆ, ಮತ್ತೆ ನೆಕ್ಸ್ಟ್ Vlog ಸಿಗ್ತೀನಿ. ಟಾಟಾ ಬಾಯ್ ಬಾಯ್.